Kudur news ವೀಕ್ಷಕರಿಗೆಲ್ಲ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಮಾಡ್ತಿದ್ವಿ ನಮ್ಮ ತಂದೆಯವ್ರ ಕಾಲದಿಂದನೂ. ಲಾಸ್ಟ್ ಟೂ ಇಯರ್ಸಿಂದ ಸ್ವಲ್ಪ ಬಿಸ್ನೆಸ್ ಎಲ್ಲ ಇರಲಿಲ್ಲ. ಕೋವಿಡಿಂದ ಬಿಸ್ನೆಸ್ ಎಲ್ಲ ಸ್ವಲ್ಪ ಕಮ್ಮಿ ಆಗಿಬಿಟ್ಟಿತ್ತು. ಈ ವರ್ಷ ಎಲ್ಲ ಹುಡುಗರು ಹುಮ್ಮಸ್ಸಾಗಿ ಮುಂದೆ ನಿಂತ್ಕೊಂಡು ಎಲ್ಲ ಗಣೇಶ ಬುಕ್ ಮಾಡೋಕ್ಕೆ ಬರ್ತಾ ಇದ್ದಾರೆ. ಚೆನ್ನಾಗಿದೆ ಈ ಸರಿ ಬಿಸ್ನೆಸ್ಸು.
ಸರ್, ನಿಮ್ಮಲ್ಲಿ ನಿಮ್ಮಲ್ಲಿ ಯಾವ್ಯಾವ ಥರ ಗಣೇಶನ ಇಟ್ಟಿದ್ದೀರಾ?
ಅಂದರೆ ಶಿವಂದೈತೆ, ಶಿವಂದು ಶಂಕುದು, ಮತ್ತು ಹಸುದು, ಕೃಷ್ಣ ಡಿಸೈನ್ ಕೃಷ್ಣ, ಆಮೇಲೆ ದರ್ಬಾರಿಂದೈತೆ. ಒಂದು ಒಂದು ಹತ್ತು ಥರ ಐಟಮು ಇದೆ ಸರ್. ಚೆನ್ನಾಗಿರೋ ಸ್ಪೆಷಲ್ ಐಟಮ್ಗಳಿವೆಲ್ಲ.
ಈ ವರ್ಷ ಜನರ ಪ್ರತಿಕ್ರಿಯೆ ಹೇಗಿದೆ ಗಣೇಶ ಆ, ತಗೊಳ್ಳೋದ್ರಲ್ಲಿ?
ತಗೊಳ್ಳೋದ್ರಲ್ಲಿ ಹುಮ್ಮಸ್ಸಾಗಿ ಹುಡುಗರೆಲ್ಲ ಹುಮ್ಮಸ್ಸಾಗಿ ಬರ್ತಿದ್ದಾರೆ. ಅಂದರೆ ಇದನ್ನು ಈ ಈ ಥರ ಕ್ರೇಜ್ ನೋಡಿ ಒಂದು ಆರು ವರ್ಷ, ಐದು ವರ್ಷ, ಆರು ವರ್ಷ ಆಗಿತ್ತು.
ವಿಗ್ರಹ ಮೂರ್ತಿಗಳು ಚೆನ್ನಾಗಿದಾವೆ ಇಲ್ಲಿ ನೋಡೋಕ್ಕೆ, ಪ್ಲಸ್ ತಗೊಳೋದಕ್ಕೆ ಇಲ್ಲಿ ನೋಡೋಣ ಅಂತ ಬಂದಿದ್ದೀವಿ. ಚೆನ್ನಾಗಿದೆ. ಮಿಥುನ್ ಶೆಟ್ಟಿ ಅವರು ಒಳ್ಳೊಳ್ಳೆ ಗಣಪತಿಗಳು ತರಿಸಿದ್ದಾರೆ. ಹಂಗಾಗಿ ಚೆನ್ನಾಗಿದೆ. ನಮ್ಮ ಎರಡು ವರ್ಷದಿಂದ ಕೋವಿಡ್ ಕಾರಣದಿಂದ ಗಣೇಶ ಹಬ್ಬ ಆಚರ್ಸೋಕ್ಕಾಗಿರಲಿಲ್ಲ. ಈ ಸತಿ ಚೆನ್ನಾಗಿ ಆಚರಿಸ್ತಾ ಇರೋದ್ರಿಂದ ಹುಡುಗರಲ್ಲಿ ಒಳ್ಳೆಯ ಹುಮ್ಮಸ್ಸಿದೆ. ಇನ್ನೊಂದು ಏನಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಸಣ್ಣ ಪುಟ್ಟ ಹುಡುಗರುಗಳು ಮಳೆ ತುಂಬ ಆಗುತ್ತಿರೋದ್ರಿಂದ ಕೆರೆಗಳು ತುಂಬಿ ತುಳ್ ತುಳುಕ್ತಾ ಇದ್ದಾವೆ. ಕ ಹೋಬ್ಳಿಯಾದಂಥ ತಾಲೂಕಿನಾದ್ಯಂತ ಅವರೆಲ್ಲರೂ ಗಣೇಶನ ವಿಸರ್ಜನೆ ಮಾಡಬೇಕು ಅಂತ ಹೋದಂಥ ಸಂದರ್ಭದಲ್ಲಿ ದೊಡ್ಡವ್ರನ್ನ ಹಿರಿಯರನ್ನ ಕರ್ಕೊಂಡೋಗಿ ಭಾಳ ಹುಷಾರಾಗಿ ಸುರಕ್ಷಿತವಾಗಿ ಬಿಟ್ಟು ವಿಸರ್ಜನೆ ಮಾಡಬೇಕಾಗಿ ಭಾಳ ಎಚ್ಚರಿಕೆಯಿಂದ ವಹಿಸಬೇಕು ಅಂತ ಇದು ಈ ಮುಖಾಂತರ ತಮ್ಮಲ್ಲಿ ಕೇಳೋಕೆ ಇಷ್ಟಪಡ್ತೀನಿ. ಹಾಗೂ ಈ ಮುಖಾಂತರ ಕೇಳ್ಕೊಳೋದು, ನಮ್ಮ ತಾಲೂಕಿನಂಥ ಆಯಾ ಪಂಚಾಯಿತಿ ವೈಸು ಕೆರೆಗಳಿರ್ತದಲ್ಲ, ಅಂಥವರು ಆ ಒಂದು ಸ್ಥಳ ಪರಿಸ್ ಸ್ಥಳ ನಿಗದಿ ಮಾಡಿ ಆ ಊರಿನವ್ರನ್ನೆಲ್ಲ ಆ ಆ ಜಾಗದಲ್ಲಿ ಬಿಡೋಕೆ ವ್ಯವಸ್ಥೆ ಮಾಡಿದ್ರೆ ಯಾರಿಗೂ ಅನ್ ಅನನುಕೂಲ ಆಗೋದಿಲ್ಲ, ಅನುಕೂಲ ಆಗುತ್ತೆ. ಅದೊಂದು ಮಾಡಬೇಕಾಗಿ ಪಂಚಾಯಿತಿ ಕಡೆಯಿಂದ ನಾನು ನಾಗರಿಕನಾಗಿ ಪಂಚಾಯಿತಿನ ಕೇಳೋಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ನಾ ಗಣೇಶ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರೂ ಗಣೇಶಗಳನ್ನು ಚೆನ್ನಾಗಿ ಪೂಜಿಸಿ ವಿಸರ್ಜನೆ ಅದೇ ಸುರಕ್ಷತೆಯಿಂದ ಮಾಡಿ ಅಂತ ಈ ಮುಖಾಂತರ ಕೇಳ್ಕೊತೀನಿ.